Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಮಾರ್ನಿಂಗ್ ಡ್ಯೂಟಿ ಇತ್ತು, ಹೋಗಿ ಬಂದೆ. ಆ್ಯಕ್ಚುಲಿ ನೋಡ್ರಿ ಇಪ್ಪತ್ತು ದಿವಸ ಮಧ್ಯಾಹ್ನ ಡ್ಯೂಟಿ ಮಾಡಿ ಸಾಕಾಗಿತ್ತು ನೋಡ್ರಿ. ಅದ್ರಾಗ ಈ ಸು ಬಿಸಿಲಂತರೂ ಯಪ್ಪ, ಬಿಸಿಲಿಗೆ ಎಲ್ಲಿ ಹೋಗಂಗಾಗಲ್ಲ ಬರಂಗಾಗಲ್ಲ ನೋಡ್ರಿ. ಅದಕ್ಕೆ ಈಗ ಮಾರ್ನಿಂಗ್ ಡ್ಯೂಟಿ ಹಾಕ್ಯಾರ. ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಬಂದು ನೋಡ್ರಿ. ಮಧ್ಯಾಹ್ನ ಎರಡು ಗಂಟೆಗೆ ಬಂದು ನಮ್ಮ ತಂಗಿದೆಲ್ಲ ಬಂದಾರಲ್ಲ, ಹಂಗೆ ಸ್ವಲ್ಪ ಹೊತ್ತು ಊಟ ಅದು ಮಾಡಿ ಮಲ್ಕೊಂಡಿದ್ವಿ. ಈಗ ಎದ್ದು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಹಾಗೆ ನೋಡ್ರಿ ನಮ್ಮ ತಂಗಿಯರು ತೇರು ಇರ್ತಾವಲ್ಲ, ತೇರಿಗೆಲ್ಲ ರಥಕ್ಕೆ ತೇರಿಗೆ ಅವರು ಇದು ಮಾಡ್ತಾರೆ ನೋಡ್ರಿ, ಏನಂದ್ರೆ ರುದ್ರಾಕ್ಷಿ ಹಾರ ಮಾಡ್ತಾರ. ಅದಕ್ಕೆ ಆಕಿ ಇಲ್ಲೇ ತ ಹೆಂಗೂ ಬಂದಿಲ್ಲಲ್ಲ, ಇಲ್ಲೇ ಒಂದು ಯಾವುದೋ ಆರ್ಡರ್ ಅದಂತ ಹಾಗೆ ಆಕಿ ರುದ್ರಾಕ್ಷಿ ಹಾರ ಮಾಡು ಅಂತಂದಿದ್ದು. ಅದಕ್ಕೆ ಮಾಡಕತ್ತ ಹೆಂಗೆ ಮಾಡ್ತಾರತ್ತೆ ನಿಮಗೂ ತೋರಿಸ್ತೀನಿ. ಹಾಗೆ ನಮ್ಮ ತ ಧನುಷ್ಯ ಸ್ವಲ್ಪ ವಡಾಪಾವ್ ತೊಗೊಂಬರ್ತೀನಿ, ಎಲ್ಲರೂ ಬಂದಾರ ತಿಂಗೆ ತರಕ್ಕೆ ಹೋಗ್ಯಾನ. ಅವ ಬಂದ ತಕ್ಷಣ ವಡಾಪಾವ್ ತರ ನನ್ನ ತಿಂದು ಚಹಾ ಕುಡಿಬೇಕಂತ ವೇಟ್ ಮಾಡತ್ತೀವಿ. ಹಾಗೆ ಅವ್ರ ಆಕಿ ಹೆಂಗೆ ಮಾಡತ್ತಾರ ರುದ್ರಾಕ್ಷಿದ ಸರ ಅಂತೇಳಿ ನಿಮಗೆಲ್ಲ ತೋರಿಸ್ತೀನಿ ಬರ್ರಿ. ನಿನ್ನೆ ಎಷ್ಟು ಮಾಡಿಟ್ಟ ಎಷ್ಟೊಕ್ಕೂ ಮಾಡ್ಯಾಳ ನೋಡ್ರಿ ಇಲ್ಲಿ. ಆಕೆ ಫುಲ್ ಪರ್ಫೆಕ್ಟ್ ಅದಾಳ, ಅವ್ರ ಮನ್ಯಾಗ ಮಾಡ್ತಿರ್ತಾಳೆ ಯಾವಾಗಲೂ. ನಾವು ಫುಲ್ ಸ್ಲೋ ಇದೇವು, ಬಟ್ ಆಕಿ ಅಂತೂ ಫುಲ್ ನೋಡ್ರಿ ಯಾವ ಥರ ಮಾಡ್ಯಾಳ ಅಲ್ಲಿ.
Lot of boring math later.
ನೋಡ್ರಿ ನಮ್ಮ ಧನುಷ ವಡಾಪಾವ್ ತೊಗೊಂಬರ್ತಂತ ಹೋಗ್ಯಾನ. ಆಮೇಲೆ ಇಲ್ಲೊಂದು ಸ್ಪೆಷಲ್ ಬದ್ನಿಕಾಯಿ ಬಜ್ಜಿ ಮಾಡ್ತಾರ, ಇಲ್ಲೆಲ್ಲೋ ಮಾಡ್ತಾರಂತ ಅದಕ್ಕೆ ತರಕ್ಕೆ ಹೋಗ್ಯಾನ. ಇನ್ನೂ ಬರಾಕ್ತಾ ಇರಲಿಲ್ಲ. ಅದೇ ನಾವು ಮಾಡ್ಕೊಂಡು ಎಲ್ಲೆಲ್ಲೋ ಅಡ್ಡಾಡಕ್ಕೆ ಹೋಗ್ಯಾನ ಕಾಣಿಸ್ತಾ ಅವ್ನ ಫ್ರೆಂಡ್ಸ್ ಜೊತೆ. ನಮಗಾರ ಏನೋ ಬಜ್ಜಿ ಮಾಡ್ಸಾಕತ್ತೀನಿ ಬಜ್ಜಿ ಮಾಡ್ಸಾಕತ್ತೀನಿ ಅಂತ ಹೇಳ್ತಾ ಅವ್ನು ಬಂದ್ಮ್ಯಾಗ ಬಜ್ಜಿ ತಿಂದು ಚಹಾ ಕುಡಿಬೇಕಂತ ಕೂತೀವಿ ನಮ್ಮ ತಂಗಿ ನಾವು. ಆಮೇಲೆ ಅದು ರುದ್ರಾಕ್ಷಿ ಮಾಡಕ್ಕೆ ಎಲ್ಲೊಂದು ಹೂ ತೊಗೊಂಬರಕ್ಕೆ ಹೋಗ್ಯಾನ. ಆ ಹೂವು ತರಾಕ್ತಾ ಇರಲಿಲ್ಲ, ಏನು ತರಾಕ್ತಾ ಇರಲಿಲ್ಲ ನೋಡ್ರಿ. ಕೂತ್ ಕೂತ್ ಸಾಕಾಯ್ತು ಅವ್ನ ಸಂಬಂಧ ನೋಡ್ರಿ. ತಿರುಗಿ ಏಳುವರೆ ಟೈಮ, ಏನ ಚಾನು ಕುಡ್ದಿಲ್ಲ, ಏನು ಮಾಡಿಲ್ಲ ನಾವು. ಚಿರು ಧನುಷನ ಯಾವಾಗ ಬರ್ತಾನವು, ಎಲ್ಲೋಗ್ಯಾನವ? ಬರ್ರಿ ನಾವು ಬಂದ್ಮ್ಯಾಗ ಮಾಡ್ತೀನಿ ಅವನಿಗೆ. ಬಜ್ಜಿ ತಗೊಂಬಂದ್ರಿ?
ಬಜ್ಜಿ ತರ್ಸಕಸಿ
ಹ್ಞೂ, ಧನುಷ್ ಬಜ್ಜಿ ತರ ಕಳ್ಸೇವು. ಒಂದು ತಾಸು ಆಯ್ತಾ ಹೋಗಿ ನಾ ಬರ್ಲ ಇರ್ತ ವೇಟ್ ಮಾಡತ್ತ ನೋಡ್ರಿ. ಇಲ್ಲಿ ಬಜ್ಜಿ ತರಾಕ್ ನಾವು ಧನುಷ್ ಕಳ್ಸೇವು, ಅವ ಬರ್ಲಿ ತಿರುಗಿ ನಮ್ಮ ಮನೆಯವ್ರು ಬಜ್ಜಿ ಮಾಡ್ಕೊಂಬಂದ್ರು. ಧನುಷ್ ಬಜ್ಜಿ ತರಾಕ್ ಕಳ್ಸೇವು, ಧನುಷ್ ಬಜ್ಜಿ ತಗೊಂಬರ್ಲ ತಿರುಗಿ ನಮ್ಮ ಮನೆಯವ್ರು ಬಜ್ಜಿ ಮಾಡ್ಕೊಂಬಂದಾರ. ಬರ್ರಿ ಬಿಸಿ ಬಿಸಿ ಬಜ್ಜಿ ತಿನ್ನುವಂತ ನೋಡ್ರಿ. ಬಜ್ಜಿ ಭಾರಿ ಮಾಡ್ತಾರ ಮನೆಯವರು. ಅವ ತರಾಕ್ ಹೋಗಿ ಒಂದು ತಾಸು ಆಯ್ತು, ಅವ ಬರ್ಲೇ ಇಲ್ಲ. ಕಡಿಗೆ ನಮ್ಮ ಮನೆಯವ್ರು ಬಜ್ಜಿ ತಂದು ತಿನ್ನಾತೇವೆ ನೋಡ್ರಿ. ಧನುಷ್ ಬಜ್ಜಿ ತರ್ತಾರಂತ ಕಾಯಕ್ಕೆ ಸಾಕಾಯ್ತು. ಕಡೆ ನಮ್ಮ ಮನೆಯವ್ರು ಬಜ್ಜಿ ತಂದ್ರು. ಬಜ್ಜಿ ತಿಂದು ಚಹಾ ಕುಡಿಯತ್ತೇವೆ, ಚಹಾ ಚಹಾ ಕಿಡಾತೀನಿ.
ನೀವು ಒಟ್ಟು ಟೋಟಲ್ ಐವತ್ನಾಲ್ಕು ಆಗ್ಯಾವ, ಐವತ್ತೇಳು, ಐವತ್ತಾ? ಇನ್ನ ಮೂವತ್ತು ಮಾಡ್ಬೇಕಲ್ಲ, ಇನ್ನ ಮೂವತ್ತು ಹಾಕು.
ಎಲ್ಲರಿಗೆ ಹಾಕದಂತೆ ಕಿಶನ್ ಇಷ್ಟು ಹಾಲ್ನಾಗ ಇಡಾಕತ್ತೀನಿ ನೋಡ್ರಿ. ನಮ್ಮ ತಂಗಿ ನಮ್ಮ ಮನೆಯವ್ರು ಬಂದಾರ, ಇಟ್ರಿಗೆ ಹಾಕೋ ಅಂತ ಹೇಳಿ ಇದ್ರಾಗೆ ಚಹಾ ಕಿಡಾತೀನಿ.
ಮತ್ತು ಅವು ಇದನ್ನ ತೋರಿಸ್ಬೇಕಲ್ಲ ಮತ್ತೆ ಮತ್ತೆ
A few moments.
ನಮ್ಮ ಚಹಾ ಕುದಾಗತ್ತದ ಸೋಸುಂಬರಿ ಏಲಕ್ಕಿ ಹಾಕಿ ಕಡಕ್ ಚಹಾ ಮಾಡೀನಿ. ನಮ್ಮ ಮನೆಯವ್ರು ಬಜ್ಜಿ ಮಾಡ್ಕೊಂಬಂದಾರ, ನಾ ಚಹಾ ಮಾಡ್ಕೊಡಾತೀನಿ ನೋಡ್ರಿ ಅವ್ರಿಗೆ.
ಗಟ್ಟಿ.
ಈಗ ನೋಡ್ರಿ ಚಹಾ ಸೊಸಿದೆ ಕೊರ್ ಬರ್ರಿ ಚಹಾ ಈಗ ಬಿಸಿ ಬಿಸಿ ಚಹಾ ತಗೋರಿ. ನೀವು ಬಜ್ಜಿ ಮಾಡ್ಕೊಂಬಂದ್ರಿ, ನಿಮ್ಗೆ ಚಹಾ ಮಾಡ್ಕೊಂಬಂದೆ ನಾವು.
ಓಕೆ, ತುಂಬ ಧನ್ಯವಾದಗಳು. ಸ್ಪೆಷಲ್ ಟೀ ಆಗೈತೆ.
ಸ್ಪೆಷಲ್ ಟೀ,
ತುಂಬಾ ಚೆನ್ನಾಗಿದೆ.
ತುಂಬ ಧನ್ಯವಾದಗಳು.
ನಮ್ಮ ಕಡೆಯಿಂದ ಧನ್ಯವಾದಗಳು.
ಬರ್ರಿ ಎಲ್ಲರೂ ಚಹಾ ಕುಡಿವಂತ.
Three hours later.
ನೋಡ್ರಿ ನಮ್ಮ ಧನುಷ ಈಗ ಬಂದ ತಿರುಗಿ ಬಜಿ ತಿಂದು ಕೂತೀವಿ, ಎರಡು ತಾಸಾಯ್ತು ಈಗ ಬಂದ ನೋಡ್ರಿ ಅವ ಧನುಷ. ಈಗ ನೋಡ್ರಿ ರುದ್ರಾಕ್ಷಿ ಮಾಡಾಕ ಏನೇನು ಐಟಮ್ಸ್ ಬೇಕು ಎಲ್ಲ ರೆಡಿ ಮಾಡ್ಕೊಂಡ ನೋಡ್ರಿ ನಮ್ಮ ತಂಗಿ. ಅವು ಎಷ್ಟು ಕಲರ್ ಬೇಕು ಅಷ್ಟು ಕಲರ್ ಹೂವು ಹಾಕೊಂಡು ಇಟ್ಕೊಂಡ. ಆಮೇಲೆ ರುದ್ರಾಕ್ಷಿ ನೋಡ್ರಿ ಬರೀ ಹೆಂಗೆ ಫೋನಸ್ತು ತೋರಿಸ್ತೀವಿ. ಹೊರಗಡೆ ಆಗ ತೋರಿಸಿದ್ದು ನಾನು ಆಲ್ರೆಡಿ ಮಾಡಿಟ್ಟಿದ್ದು, ಸ್ವಲ್ಪ ಹೂ ಕಮ್ಮಿದ್ದು ಹಂಗಾಗಿ ತರು ತರಾಕ್ ಹೋಗಿದ್ದು ಧನುಷ್ ಅಡಕ ಇಟ್ಟೋತನ ಮಾಡಿ ತೋರಿಸ್ಲಿಲ್ಲ ನೋಡ್ರಿ. ಇಟ್ಟೋತನ ಚಾ ಕುಡಿದು ಬಜ್ಜಿ ಎಲ್ಲ ತಿಂದ್ವಿ. ಬರೀ ರುದ್ರಾಕ್ಷಿ ಮಾಡ್ತೀವಿ ಎಲ್ಲರೂ ಕೂಡಿ ನೋಡ್ರಿ. ಈಗ ಎಷ್ಟು ಮಾಡಿಟ್ಟಿದ್ದು ಅಗಳೇನೆ ಇದೇ ಥರ ಕಂಟಿನ್ಯೂ ಆಗಿ ಹೂ ಹಾಕಿ ಮಾಡ್ತೀವಿ ನೋಡ್ರಿ. ಈಗ ನೋಡ್ರಿ ರುದ್ರಾಕ್ಷಿ ಸ ಹಾರ ಮಾಡಾಕತ್ತೀವಂತೆಲ್ಲ ನೋಡ್ರಿ ಯಾವ ಥರ ಮಾಡೀವಿ. ಇನ್ನ ಇವೆಲ್ಲ ಪೂರ್ತಿ ಕೂಡಿಸ್ಬೇಕು ನೋಡ್ರಿ. ಯಾರಿಗಾದ್ರೂ ತೇರಿಗೆ ಫೋಟೋಗಳು ರುದ್ರಾಕ್ಷಿ ಹಾರಗಳು ಬೇಕಂದ್ರೆ ಆರ್ಡರ್ ಕೊಡ್ತಾರೆ ನೋಡ್ರಿ. ಅಂದ್ರೆ ನಮ್ಮ ತಂಗಿಯವ್ರು ಹೋನಿಪುರ ಹೋಗಿರ್ತಾರಲ್ಲ, ಅವ್ರ ಮನೆಯವ್ರು ಶಾಸ್ತ್ರಿಗಳು ಅದಾರ, ಯಾವುದೇ ತೇರಿಗಾಗಲಿ ಫೋಟೋಗಳಾಗಲಿ ವೆರೈಟಿ ವೆರೈಟಿ ಹಾರ ನೀವು ಹೆಂಗೆ ಬೇಕೋ ಆ ಥರ ಹಾರಗಳು ಮಾಡ್ಕೊಡ್ತಾರೆ ನೋಡ್ರಿ. ಇಲ್ಲಿ ನೋಡ್ರಿ ಈ ಥರ ಇನ್ನ ಇವನ್ನೆಲ್ಲ ಜೋಡಿಸ್ಬೇಕು ನೋಡ್ರಿ. ಜೋಡಿಸಿ ಫುಲ್ ದೊಡ್ಡದು ಹಾರ ಮಾಡ್ತಾರ. ಈಗ ಜಸ್ಟ್ ಕೂಡಿಸ್ಕೊಳಕತ್ತೈತೆ ನೋಡ್ರಿ ಇವೆಲ್ಲ. ಫುಲ್ ಕಂಪ್ಲೀಟ್ ಆದ್ಮೇಲೆ ಒಂದು ವಿಡಿಯೋ ಹಾಕ್ತೀನಿ ನೋಡ್ರಿ. ಈ ಥರ ನೋಡ್ರಿ ಸಣ್ಣ ರುದ್ರಾಕ್ಷಿ ಇರ್ತಾವೆ, ಮಾಮೂಲಿ ಮನಿ ಇರ್ತಾವಲ್ಲ ಅಲ್ಲಿ ತೋರಿಸಿದ್ನಲ್ಲ, ಹಿಂಗೆ ಸೂಜಿ ಒಳಗೆ ಹಾಕಿ ಪೋಣಿಸ್ತಾರ ಅವರು. ಅವು ಡಿಸೈನ್ ಹೆಂಗೆ ಬೇಕು ಹಂಗೆ ಮ್ಯಾಗ ಅದ್ರ ಮೇಲೆ ಡಿಪೆಂಡ್ ನೋಡ್ರಿ. ಯಾವ್ದು ಮುತ್ತು ಹಾಕ್ತಾರೆ, ಯಾವ ಕಲರ್ ಹಾಕ್ತಾರೆ, ಅವ್ರ ಚಾಯ್ಸಿಂಗ್ ಮ್ಯಾಗ ಇರ್ತೈತಿ. ಅದು ನೋಡ್ಕೊಂಡು ಹಾಕ್ಬೇಕು ನೋಡ್ರಿ. ಅದನ್ನು ಕಷ್ಟನೇ ಆ್ಯಕ್ಚುಲಿ. ಏನು ಗೊತ್ತಾರೆ, ಸ್ಪೋನ್ಸಿ ಆಮೇಲೆ ಒಂದೊಂದು ರುದ್ರಾಕ್ಷಿ ದಾರದೊಳಗೆ ಹೋಗಂಗಿಲ್ಲ, ಅವು ಟೈಟ್ ಇರ್ತಾವೆ. ಅದನ್ನೆಲ್ಲ ತೆಗೆದು ಮಾಡಿ ಗಂಟು ಹಾಕಿ ಜೋಡಿಸ್ಕೊಂಡು ಯಾವುದೇ ಆಗಲಿ ಈಸಿ ಆಗಲ್ಲಲ್ರಿ, ಎಲ್ಲ ಮಾಡ್ತಾಳೆ ಆಕಿ. ಆ್ಯಕ್ಚುಲಿ ಯಾವಾಗಲೂ ಮಾಡ್ಕೊತಾರೆ ಅವರು. ಸುಮ್ಮ ಹೆಂಗೋ ಇಲ್ಲಿ ಬಂದಿದ್ಲ ಅಂತ ಸುಮ್ಮನೆ ನಾವು ಮಾಡಾಕತ್ತಿದ್ವಿ ನೋಡ್ರಿ. ನಮ್ಮ ಸಾನು ಆಮೇಲೆ ಚಿನ್ನು ಅವರೆಲ್ಲ ಮಾಡ್ಯಾರ ನೋಡ್ರಿ ರುದ್ರಾಕ್ಷಿ ನಮ್ಮ ಜೊತೆ ಕೂಡಿ. ಈಗಿನ ಹುಡುಗರು ಏನು ನೋಡಿದಂತ್ರ ಬಿಡೋದೇ ಇಲ್ಲ ನೋಡ್ರಿ. ಇಷ್ಟೊತ್ತನ ಎಲ್ಲ ರುದ್ರಾಕ್ಷಿ ಮಾಡಿದ್ವಿ. ನಮ್ಮ ಮನೆಯವ್ರು ಬಂದಾರ, ನನಗಂತೂ ಹಸಿವಿಲ್ಲ ನೋಡ್ರಿ. ಅವ್ರು ಊಟ ಮಾಡಾರ, ನಂಗೆ ಫುಲ್ ಬಾಯ್ ಬಂದಲ್ಲ, ಹಂಗಾಗಿ ಇಟ್ಟಿಗೆ ಊಟನೇ ಹೋಗಲ್ಲ ರಾತ್ರಿಯಾಗನ. ಅದಕ್ಕೆ ಫ್ರೂಟ್ಸ್ ಕಟ್ ಮಾಡಾರ. ಚಿನ್ನು ನಾವು ಫ್ರೂಟ್ಸ್ ತಿನ್ನತ್ತೇವೆ ನೋಡ್ರಿ ಇಲ್ಲಿ ಕಲ್ಲಂಗಡಿ ಮಾವಿನ ಹಣ್ಣು. ಚಿನ್ನು ಮಲ್ಕೊಂಡು ಎದ್ದ ನೋಡ್ರಿ. ಇಷ್ಟೊತ್ತನ ಮಲ್ಕೊಂಡು ವಾಪಸ್ ಎದ್ದು ಊಟ ಮಾಡ್ಲಾರ ಮಲ್ಕೊಂಡಾರ ಅಷ್ಟೇ. ಮತ್ತೆ ಈಗ ವಾಪಸ್ ಎದ್ದು ಮತ್ತೆ ಹಣ್ಣು ತಿನ್ನತ ನೋಡ್ರಿ. ಮಲ್ಕೊಂಡಿದ್ದಿಲ್ಲ ಮತ್ತೆ ಯಾಕಿದ್ದಪ್ಪು? ನಿದ್ದೋಯ್ತು ನಿದ್ದೋಯ್ತು.
ಮಾತಲ್ಲ.
ನನ್ನ ಜೋಡಿ ಮಾತಾಡಲ್ಲ ಯಾಕೆ?
ಅಲ್ಲ.
ಯಾಕೆ ನನ್ನ ಜೋಡಿ ಮಾತಾಡಲ್ಲ? ಸಿಟ್ಟು ಬಂದೈತಿ ನಮ್ಮ ಚಿನ್ನು ಬಂಗಾರಿಗೆ ನೋಡ್ರಿ. ಶೀಟ್ ಬಂದೈತಿ, ಶೀಟ್ ಬಂದೈತಿ ನಮ್ಮ ಚಿನ್ನು ಬಂಗಾರಿ. ಹೋಯ್ತು ಸಿಟ್ಟು. ಯಾಕೆ ಸಿಟ್ಟು ಬಂದೈತಿ?
ಹ್ಮ್.
ಹಾಂ,
ನನ್ನ ಅದಕ್ಕೆ.
ದನಿ ನೋಡಿ ಹೆಂಗಾಗೈತೆ ಒಂದು. ನಿನ್ನ ದನಿ ಹಿಂಗೆ ಆಗೈತೆ ಅಪ್ಪು. ಜ್ಯೂಸ್ ಕುಡಿದು ಐಸ್ ಕ್ರೀಮ್ ತಿಂದು ಅದು ತಿಂದು ತಿಂದು ಫುಲ್ ದನಿ ಹೋಗ್ಬಿಟ್ಟೈತಿ. ನಿಮ್ಮ ಪಪ್ಪ ಬಂದ್ರ ನಿಮ್ಮ ಪಪ್ಪ ಬಂದ್ರೆ ನಿನಗೆ ಸಿಟ್ಟು ಬರ್ತೈತಿ ನನ್ನ ಮ್ಯಾಗ.
ಚಿನ್ನು ನಿನಗೆ ಬಿಟ್ಟು ಊಟ ಮಾಡಿನ ಅದಕ್ಕೆ ಹಿಂಗೆ ಐತ. ಹಾಂ, ಇಲ್ಲಪ್ಪ, ಒಂದು ನಿನಗೆ ಇದು ತಿನ್ನಿಸ್ತದ ಅಲ್ಲ. ಶಾನೆ ಚಟ್ಕ ಶಾನೆ. ಏ ಹಿಂಗೆ
ಹೋಲ್ ಬಿಡ್ರ ಅವ್ನ್ ಪಿ ಚಿಕ್ಕಿ ಕರ್ ಚಿಕ್ಕಿ ಹಂತಿನಾತಿವ ಊಟ ಮಾಡತ್ತೀವ ಆತ್ಯವ.
ಚಿಕ್ಕಿ ಎತ್ತ ತಿನ್ನು. ನಿನಗೆ ನಾ ತಿನ್ನಿಸ್ತಾ, ನನಗೆ ನೀ ತಿನ್ನಿಸು. ನೀ ಬಿ ಬೀಜನೇ ಇಲ್ಲ ಇದು ನೋಡಿ ಹೆಂಗ.
ಶಟ್ಕೊಣ ನೋಡ್ರ ಅವ್ನು, ಬಿಟ್ಬಿಡ್ರ ಅವ್ನು. ಪಿ ಬಿಡ್ರ ಅವ್ನು ಶಟ್ಕೊಣ.
ಈಗ ನೋಡ. ಹ್ಞೂ.
ನೀನು ಏನು ಮಾಡತ್ತಿ ಅಪ್ಪು? ಮಕ್ಕೊಳತಿ? ಇಲ್ಲೇ ಮಕ್ಕೋತಿ? ಇಲ್ಲೇ ಮಕ್ಕೋತಿ? Good night, bye. ಎಲ್ಲರಿಗೂ ಗುಡ್ ನೈಟ್ ಹೇಳು. ಎಲ್ಲರೂ ಗುಡ್ ನೈಟ್, ಬಾಯ್. ಇವತ್ತಿನ ಲಾಗ್ ಇಲ್ಲೇ ಮುಗಿಸ್ತೀನಿ ನೋಡ್ರಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Okay, bye, good night.
Okay, bye. Good night.